ನಮ್ಮ ಫ್ಯೂಚರ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗೆ ನಮಸ್ಕಾರ. ಸ್ನೇಹಿತರೆ, KSET ಜನರಲ್ ಪೇಪರ್ನ ಸಿಲೆಬಸ್ಸಲ್ಲಿ ಬಹುಶಃ ನಾವು ಎಲ್ಲ ಟಾಪಿಕ್ಸ್ನ ಮುಗಿಸಿದ್ದೀವಿ. ಇನ್ನು ಎರಡೇ ಎರಡು ಟಾಪಿಕ್ ಮಾತ್ರ ಬಾಕಿದೆ, ಅದು ಒಂಬತ್ತನೇ ಚಾಪ್ಟರ್ ಮತ್ತು ಹತ್ತನೇ ಚಾಪ್ಟರ್. ಇವತ್ತಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ಚಾಪ್ಟರ್ ಆಗಿರುವಂತಹ People Development and Environment, ಮಾನವ ಅಭಿವೃದ್ಧಿ ಮತ್ತು ಪರಿಸರ, ಈ ಟಾಪಿಕ್ನ ನಾವು ಕಂಪ್ಲೀಟಾಗಿ ಮುಗಿಸೋಣ. ನಿಮ್ಮ KSET ಎಕ್ಸಾಮ್ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಾಳೆನೇ ಇದೆ. ಟೆನ್ಷನ್ ತಗೋಬೇಡಿ, ಇನ್ನೆರಡು ವೀಡಿಯೋಸ್ ಮಾತ್ರ ಇದೆ. ಇವತ್ತು ಅಪ್ಲೋಡ್ ಮಾಡ್ತೀನಿ, ಆ ಎರಡೂ ವೀಡಿಯೋಸ್ ನೋಡ್ಕೊಬೇಡಿ, ಅದರಲ್ಲೇ ನಿಮಗೆ ಪ್ರಶ್ನೆಗಳು ಬರುತ್ತೆ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಒಂಬತ್ತನೇ ಚಾಪ್ಟರ್ ಆಗಿರುವಂತಹ People Development and Environment, ಮಾನವ ಅಭಿವೃದ್ಧಿ ಮತ್ತು ಪರಿಸರ, ಈ ಟಾಪಿಕನ್ನು ಕಂಪ್ಲೀಟಾಗಿ ಮುಗಿಸೋಣ. ಈ ಟಾಪಿಕ್ ಯಾಕೆ ಓದಬೇಕಪ್ಪ ಅಂದರೆ, ಇದರಲ್ಲಿ ಕೆಲವೊಂದು ಕಾಯ್ದೆಗಳಿದೆ, ಕೆಲವೊಂದು ರೂಲ್ಸ್ ಇದೆ, ಕೆಲವೊಂದು ನಿಯಮಗಳಿದೆ. ಸೊ ಅದಕ್ಕಾಗಿ ನಾವು ಓದಬೇಕಾಗುತ್ತೆ. ಎಕ್ಸಾಮಲ್ಲಿ ಡೈರೆಕ್ಟಾಗಿ ಕೇಳ್ತಾರೆ. ಕೆಲವೊಂದು ಒಪ್ಪಂದಗಳು ಸಹ ಇದೆ, ಪ್ಯಾರಿಸ್ ಒಪ್ಪಂದ, ಕ್ಯೋಟೋ ಪ್ರೋಟೋಕಾಲ್, ಈ ರೀತಿ ಸುಮಾರು ಒಪ್ಪಂದಗಳಿದೆ. ಅದನ್ನು ಒಂದೊಂದಾಗಿ ನಾನು ಹೇಳ್ತೀನಿ. ಈಗ ಫಸ್ಟ್ ನಾವು ಎನ್ವೈರ್ಮೆಂಟ್, ಪರಿಸರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇದರ ಡೆಫಿನೇಷನ್ ಈ ರೀತಿ ಇದೆ: The surroundings, natural and human made, in which organisms live and interact. ಪರಿಸರ ಎಂದರೆ ನಮ್ಮ ಸುತ್ತಮುತ್ತಲಿನ ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ವಾತಾವರಣವಾಗಿದೆ. ಅಂದರೆ ನಮ್ಮ ಸುತ್ತಲೂ ಇರುವಂತಹ ನೈಸರ್ಗಿಕ, ನ್ಯಾಚುರಲ್ ಅಂದರೆ ಪ್ರಕೃತಿ ಕೊಟ್ಟಿರುವಂತಹ ಗಿಡ, ಮರ, ಕಲ್ಲು, ಸೊ ಇವೆಲ್ಲ, ಇದರ ಜೊತೆಗೆ ಮನುಷ್ಯನು ನಿರ್ಮಿಸಿರುವಂತಹ ಕಟ್ಟಡಗಳು, ಬಿಲ್ಡಿಂಗ್ಗಳು, ಇವೆಲ್ಲವನ್ನು ಸಹ ನಾವು ಪರಿಸರ, ಎನ್ವೈರ್ಮೆಂಟ್ ಅಂತ ಕರಿತೀವಿ. ಇಷ್ಟೇ ಪರಿಸರ ಆದರೆ ಇದೆಲ್ಲ ನಿಮ್ಗೆ ಗೊತ್ತಿದೆ, ಆದರೂ ಕೂಡ ಹೇಳೋದು ನನ್ನ ಕರ್ತವ್ಯ. ಈ ಚಾಪ್ಟರ್ ಮಾಡ್ತಾ ಇದ್ದೀನಿ ಅಂದರೆ ಇದರ ಡೆಫಿನೇಷನ್ ಹೇಳಲೇಬೇಕು, ಓಕೆನಾ? ಈಗ ನ್ಯಾಚುರಲ್ ರಿಸೋರ್ಸಸ್, ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ನೋಡೋಣ. ಇದರಲ್ಲಿ ಎರಡು ರೀತಿ ಬರುತ್ತೆ. ಒಂದು ರಿನ್ಯೂವೇಬಲ್, ನವೀಕರಿಸಬಹುದಾದ, ಇನ್ನೊಂದು ನಾನ್ ರಿನ್ಯೂವೇಬಲ್, ನವೀಕರಿಸಲಾಗದ ಸಂಪನ್ಮೂಲಗಳು ಅಂತ ಎರಡು ಮಾದರಿಯಲ್ಲೈತೆ. ಇಲ್ಲಿ ರಿನ್ಯೂವೇಬಲ್, ನವೀಕರಿಸಬಹುದಾದ ಅಂದರೆ ಏನಪ್ಪ ಅಂದರೆ, ನಾವು ಎಷ್ಟು ಯೂಸ್ ಮಾಡಿದ್ರೂ ಅದು ಖಾಲಿನೇ ಆಗಲ್ಲ, ಅಂಥದ್ದನ್ನು ರಿನ್ಯೂವೇಬಲ್, ನವೀಕರಿಸಬಹುದಾದ ಅಂತ ಕರಿತೀವಿ. ಉದಾಹರಣೆಗೆ ಸನ್ಲೈಟ್. ಸನ್ಲೈಟ್ ಎಷ್ಟು ಯೂಸ್ ಮಾಡಿದ್ರು ಕೂಡ ಅದು ಬರ್ತಾನೆ ಇರುತ್ತೆ. ಮತ್ತು ವಾಟರ್, ನೀರು, ಅದು ಎಷ್ಟು ಯೂಸ್ ಮಾಡಿದ್ರು ಕೂಡ ಅದು ಖಾಲಿನೇ ಆಗಲ್ಲ. ಗಾಳಿ, ಏರ್, ಅದು ಸಹ ಎಷ್ಟು ಯೂಸ್ ಮಾಡಿದ್ರು ಕೂಡ ಖಾಲಿನೇ ಆಗಲ್ಲ. ಸೊ ಈ ರೀತಿ ಸುಮಾರು ಎಕ್ಸಾಂಪಲ್ಸ್ ಇದೆ. ಅದನ್ನು ಎಕ್ಸಾಮಲ್ಲಿ ನಿಮಗೆ ಕನ್ಫ್ಯೂಸ್ ಮಾಡಿ ಕೇಳ್ತಾನೆ. ಇನ್ನು ನಾನ್ ರಿನ್ಯೂವೇಬಲ್, ನವೀಕರಿಸಲಾಗದ ಅಂದರೆ ನಾವು ಯೂಸ್ ಮಾಡ್ತಾ ಇದ್ದಂಗೆ ಖಾಲಿ ಆಗ್ತಾನೇ ಇರ್ತದೆ. ಉದಾಹರಣೆಗೆ ಮಿನರಲ್ಸ್, ಖನಿಜಗಳು, ಆಯಿಲ್, ತೈಲ, ನ್ಯಾಚುರಲ್ ಗ್ಯಾಸ್ ನೈಸರ್ಗಿಕ ಖನಿಜ. ಇವೆಲ್ಲ ನಾವು ಯೂಸ್ ಮಾಡ್ತಾ ಇದ್ದಂಗೆ ಖಾಲಿ ಆಗ್ತಾನೆ ಇರ್ತದೆ. ನಿಮಗೆ ಎಕ್ಸಾಮಲ್ಲಿ ಕೇಳ್ತಾನೆ, ಕನ್ಫ್ಯೂಸ್ ಮಾಡಿ ಕೇಳ್ತಾನೆ. ಆಗ ನಿಮ್ಮ ತಲೆ ಉಪಯೋಗಿಸಿ ಯಾವುದು ನವೀಕರಿಸಬಹುದಾದ, ಯಾವುದು ನವೀಕರಿಸಲಾಗದ ಅಂತ ನೀವು ಗುರ್ಸ್ಕೊಂಡು ಆನ್ಸರ್ ಮಾಡಬೇಕು, ಓಕೆನಾ? ಈಗ ಇದರಲ್ಲೇ ಬಯೋಟಿಕ್ ಜೈವಿಕ ಸಂಪನ್ಮೂಲಗಳು, ಅಬಯೋಟಿಕ್ ಅಜೈವಿಕ ಸಂಪನ್ಮೂಲಗಳು ಅಂತ ಬರುತ್ತೆ. ಏನಪ್ಪ ಈ ಬಯೋಟಿಕ್ ಜೈವಿಕ ಅಂದರೆ ಯಾವುದಕ್ಕೆ ಜೀವ ಇರುತ್ತೋ ಅದನ್ನೇ ಜೈವಿಕ ಬಯೋಟಿಕ್ ಅಂತ ಕರಿತೀವಿ. ಉದಾಹರಣೆಗೆ ಪ್ಲಾಂಟ್ಸ್ ಸಸ್ಯಗಳು, ಅನಿಮಲ್ಸ್ ಪ್ರಾಣಿಗಳು, ಹ್ಯೂಮನ್ಸ್ ಮಾನವರು, ಮೈಕ್ರೋ ಆರ್ಗನಿಸಮ್ಸ್ ಸೂಕ್ಷ್ಮಜೀವಿಗಳು ಅಂದರೆ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಇತರೆ. ಇನ್ನು ಅಬಯೋಟಿಕ್ ಅಜೈವಿಕ ಅಂದರೆ ಯಾವುದಕ್ಕೆ ಜೀವ ಇರಲ್ವೋ ಅದೇ ಅಬಯೋಟಿಕ್. ಎಕ್ಸಾಂಪಲ್ ಏರ್ ಗಾಳಿ, ವಾಟರ್ ನೀರು, ಸಾಯಿಲ್ ಮಣ್ಣು, ಮಿನರಲ್ಸ್ ಖನಿಜಗಳು, ಇವು ಅಜೈವಿಕ. ಸೊ ಇದರಲ್ಲೂ ನಿಮಗೆ ಕನ್ಫ್ಯೂಸ್ ಮಾಡಿ ಕೇಳ್ತಾನೆ, ತಲೆ ಉಪಯೋಗಿಸಿ ಕರೆಕ್ಟಾಗಿ ಯೋಚನೆ ಮಾಡಿ ಆನ್ಸರ್ ಮಾಡಿ, ಓಕೆನಾ? Next topic pollutions and its types, ಮಾಲಿನ್ಯಗಳು ಮತ್ತು ಅದರ ವಿಧಗಳು. ಸೊ ಯಾವ್ಯಾವ ರೀತಿ ಮಾಲಿನ್ಯಗಳಿದೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದನೇದು ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯ, ವಾಟರ್ ಪೊಲ್ಯೂಷನ್ ಜಲ ಮಾಲಿನ್ಯ, ಸಾಯಿಲ್ ಪೊಲ್ಯೂಷನ್ ಮಣ್ಣಿನ ಮಾಲಿನ್ಯ, ನಾಯ್ಸ್ ಪೊಲ್ಯೂಷನ್ ಶಬ್ದ ಮಾಲಿನ್ಯ. ಸೊ ಇದರಲ್ಲಿ ಒಂದೊಂದಾಗಿ ಡೀಟೇಲಾಗಿ ನೋಡ್ತಾ ಹೋಗೋಣ. ಮೊದಲನೇದು ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯ. ಇದರಲ್ಲಿ ಮೇಜರ್ ಪೊಲ್ಯೂಟೆಂಟ್ಸ್ ಅಂದರೆ ಪ್ರಮುಖ ಮಾಲಿನ್ಯ ಕಾರಕಗಳು ಯಾವ್ದ್ಯಾವ್ದಿದೆ ಅಂತ ಒಂದೊಂದಾಗಿ ನೋಡೋಣ. ಮೊದಲನೇದು ಪರ್ಟಿಕ್ಯುಲರ್ ಮ್ಯಾಟರ್. ಏನಪ್ಪ ಈ ಪರ್ಟಿಕ್ಯುಲರ್ ಮ್ಯಾಟರ್ ಅಂದರೆ, ನಮ್ಮ ಮನೆಗಳಲ್ಲಿ ಬೆಳಕು ಬಿದ್ದಾಗ ಆ ಬೆಳಕಲ್ಲಿ ಚಿಕ್ಕ ಚಿಕ್ಕ ಕಣಗಳು ಕಾಣಿಸುತ್ತೆ, ಅದೇ ಧೂಳು. ಅದು ಆ ಧೂಳನ್ನೇ ಪರ್ಟಿಕ್ಯುಲರ್ ಮ್ಯಾಟರ್ಸ್ ಅಂತ ಕರೀತಾರೆ. ಇದರಲ್ಲಿ ಟೂ ಟೈಪ್ಸ್ ಬರುತ್ತೆ, ಒಂದು P M two point five, ಇನ್ನೊಂದು P M ten. P M ಅಂದರೆ ಪರ್ಟಿಕ್ಯುಲರ್ ಮ್ಯಾಟರ್, ಧೂಳು. Next point carbon monoxide. Carbon monoxide ಅಂದರೆ ವಾಹನಗಳ ಇಂಜಿನ್ಗಳಿಂದ ಆಚೆ ಬರುವಂತಹ ಹೊಗೆಯನ್ನು ಕಾರ್ಬನ್ ಮೋನಾಕ್ಸೈಡ್ ಅಂತ ಕರೀತಾರೆ. ಸೊ ಇದು ಒಂದು ವಾಯು ಮಾಲಿನ್ಯ ಕಾರಕ. Next point sulphur dioxide. ಈ ಸಲ್ಫರ್ ಡೈಆಕ್ಸೈಡ್ ಎಲ್ಲಿ ಉತ್ಪತ್ತಿ ಆಗುತ್ತಪ್ಪ ಅಂದರೆ ವಾಲ್ಕನೋ ಅಂದರೆ ಜ್ವಾಲಾಮುಖಿಗಳಲ್ಲಿ ಉತ್ಪಾದನೆ ಆಗುತ್ತೆ. ಈ ಜ್ವಾಲಾಮುಖಿಗಳಲ್ಲಿ ಲಾವಾ ಆಚೆ ಬಂದಾಗ ಅದರಲ್ಲಿ ಸಲ್ಫರ್ ಡೈಆಕ್ಸೈಡ್ ಆಚೆ ಬರುತ್ತೆ. ಸೊ ಅದು ಒಂದು ಏರ್ ಪೊಲ್ಯೂಷನ್ಗೆ ಕಾರಣವಾಗುತ್ತೆ. Next point nitrogen oxide. ಈ ನೈಟ್ರೋಜನ್ ಆಕ್ಸೈಡ್ ಎಲ್ಲಿಂದ ಬರುತ್ತಪ್ಪ ಅಂದರೆ ಕಟ್ಟಿಗೆ ಅಂದರೆ ವುಡ್, ಸೌದೆನ ಸುಟ್ಟಿದಾಗ ಆಚೆ ಬರುತ್ತೆ. ಸೊ ಈ ನೈಟ್ರೋಜನ್ ಆಕ್ಸೈಡ್ ಕೂಡ ಒಂದು ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯಕ್ಕೆ ಕಾರಣ. Next point ozone. Ozone ಪದರದ ನಾಶ ಕೂಡ ವಾಯು ಮಾಲಿನ್ಯಕ್ಕೆ ಕಾರಣನೇ. ಸೊ ಈ ಓಝೋನ್ ಅನ್ನೋದನ್ನು ಸಪ್ರೇಟಾಗಿ ಹೇಳ್ತೀನಿ. ಈಗ ಈ ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯದಿಂದ ಆಗುವಂತಹ ಎಫೆಕ್ಟ್ಗಳ ಬಗ್ಗೆ ನೋಡೋಣ.
ಅಂದರೆ ಯಾವ್ಯಾವ ರೋಗಗಳು ಬರುತ್ತೆ ಅಂತ. ಇದರಲ್ಲಿ ಫಸ್ಟ್ ಪಾಯಿಂಟ್ ರೆಸ್ಪಿರೇಟರಿ ಡಿಸೀಸಸ್, ಅಂದರೆ ಉಸಿರಾಟದ ತೊಂದರೆಗಳಾಗುತ್ತೆ. ನೆಕ್ಸ್ಟ್ ಅಸ್ತಮಾ ಅನ್ನೋ ರೋಗ ಬರುತ್ತೆ, ಮತ್ತು ಬ್ರಾಂಚಿಟಿಸ್ ಅಂತ ಒಂದು ರೋಗ ಬರುತ್ತೆ. ಸೊ ಇದನ್ನು ನೀವು ನೆನ್ಪಿಟ್ಕೋಬೇಕು, ಎಕ್ಸಾಮಲ್ಲಿ ಕೇಳ್ತಾನೆ ಈ ರೋಗ ಯಾವುದಕ್ಕೆ ಸಂಬಂಧಿಸಿದೆ ಅಂತ, ಓಕೆನಾ? ನೆಕ್ಸ್ಟ್ ಪಾಯಿಂಟ್ ಆಸಿಡ್ ರೈನ್, ಆಮ್ಲ ಮಳೆ ಉಂಟಾಗುತ್ತೆ. ಈ ಆಮ್ಲ ಮಳೆಯಿಂದ ತಾಜ್ ಮಹಲ್ನ ಕಲರು ವೈಟಿಂದ ಯೆಲ್ಲೋ ಆಗ್ತಾ ಇದೆ, ಯಾಕಂದರೆ ಅಲ್ಲಿ ವಾಯು ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ. ಮತ್ತು ಈ ವಾಯು ಮಾಲಿನ್ಯದಿಂದ ಗ್ಲೋಬಲ್ ವಾರ್ಮಿಂಗ್, ಜಾಗತಿಕ ತಾಪಮಾನ ಹೆಚ್ಚಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಸ್ಮೋಗ್, ಅಂದರೆ ಧೂಮ ಮಂಜು. ಈ ಮಂಜಲ್ಲೂ ಸಹ ವಾಯು ಮಾಲಿನ್ಯ ಉಂಟಾಗಿರುತ್ತೆ. ಸೊ ಇಷ್ಟೊಂದು ವಾಯು ಮಾಲಿನ್ಯಕ್ಕೆ ಸಂಬಂಧಪಟ್ಟಿರುವಂತಹ ಎಫೆಕ್ಟ್ಸು. ಈಗ ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ನಮ್ಮ next topic green house gases, ಹಸಿರು ಮನೆ ಅನಿಲಗಳು. ಈ ಟಾಪಿಕ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಸುಮಾರು ಎಕ್ಸಾಮ್ಸಲ್ಲಿ ಕೇಳಿದ್ದಾನೆ, ನಾಳೆ ನಿಮ್ಮ ಎಕ್ಸಾಮಲ್ಲಿ ಕೂಡ ಕೇಳ್ಬೋದು. ಈ ಗ್ರೀನ್ ಹೌಸ್ ಗ್ಯಾಸಸ್, ಹಸಿರು ಮನೆ ಅನಿಲಗಳಿಂದ ಜಾಗತಿಕ ತಾಪಮಾನ ಹೆಚ್ಚಾಗ್ಬಿಡುತ್ತೆ, ಅಂದರೆ ಭೂಮಿ ಬಿಸಿ ಹತ್ಬಿಡುತ್ತೆ. ಸೊ ಯಾವ್ಯಾವ ಗ್ಯಾಸಸ್ ಅನಿಲಗಳು ಕಾರಣ ಇದಕ್ಕೆ ಅಂತ ನೋಡ್ತಾ ಹೋಗೋಣ. ಇದರಲ್ಲಿ ಆರು ಪಾಯಿಂಟ್ಸ್ ಬರುತ್ತೆ, ಆರು ಸಹ ತುಂಬ ಇಂಪಾರ್ಟೆಂಟು. ಈ ಆರನ್ನು ಸಹ ನೀವು ಬೈಹಾರ್ಟ್ ಹೊಡಿಲೇಬೇಕು. ಇದರಲ್ಲಿ ಮೊದಲನೇದು ಕಾರ್ಬನ್ ಡೈಆಕ್ಸೈಡ್. ಈ ವಾಹನಗಳಿಂದ ಬರುವಂತಹ ಹೊಗೆಯನ್ನೇ ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ. Next point methane. ಈ ಚರಂಡಿಗಳಿಂದ, ಕಸದ ತ್ಯಾಜ್ಯಗಳಿಂದ, ಗೋವಿನ ಗೊಬ್ಬರಗಳಿಂದ ಮೀಥೇನ್ ಜಾಸ್ತಿ ಆಗುತ್ತೆ. Next point nitrous oxide. Nitrous oxide ಜಾಸ್ತಿ ಆಗೋದು ರಸಗೊಬ್ಬರಗಳ ಬಳಕೆಯಿಂದ ಮತ್ತು ಈ ಕೈಗಾರಿಕಾ ತ್ಯಾಜ್ಯಗಳಿಂದ. ಸೊ ಈ ರಸಗೊಬ್ಬರಗಳ ಬಳಕೆ ಜಾಸ್ತಿ ಆದರೆ ಮತ್ತು ಕೈಗಾರಿಕೆಗಳ ತ್ಯಾಜ್ಯಗಳು ಜಾಸ್ತಿ ಆದರೆ ನೈಟ್ರಸ್ ಆಕ್ಸೈಡ್ ಹೆಚ್ಚಾಗುತ್ತೆ. ಸೊ ಇದು ಒಂದು ಗ್ರೀನ್ ಹೌಸ್ ಗ್ಯಾಸಸ್ ಆಗಿದೆ. ಇದರಿಂದ ಜಾಗತಿಕ ತಾಪಮಾನ ಹೆಚ್ಚಾಗ್ಬಿಡುತ್ತೆ. Next point ozone. ಈ ಮಾನವರ ಚಟುವಟಿಕೆಗಳಿಂದ ಓಝೋನ್ ನಾಶ ಆಗ್ತಾ ಇದೆ. ಈ ಓಝೋನ್ ನಾಶ ಆಗ್ತಾ ಇರೋದ್ರಿಂದ ಜಾಗತಿಕ ತಾಪಮಾನ ಹೆಚ್ಚಾಗ್ಬಿಡ್ತಾ ಇದೆ. ನೆಕ್ಸ್ಟ್ ಪಾಯಿಂಟ್ ವಾಟರ್ ವೇಪರ್, ಅಂದರೆ ನೀರಿನ ಆವಿಯಾಗುವಿಕೆ. ಈ ನೀರಿನ ಆವಿ ಜಾಸ್ತಿ ಆಗ್ತಾ ಇದ್ದಂಗೆ ತಾಪಮಾನ ಹೆಚ್ಚಾಗ್ಬಿಡುತ್ತೆ. ಎಕ್ಸಾಂಪಲ್ ಈ ಕರಾವಳಿ ಪ್ರದೇಶಗಳಲ್ಲಿ ಹೆಚ್ಚಾಗುತ್ತೆ, ಅಲ್ಲಿ ತಾಪಮಾನ ಹೆಚ್ಚಾಗಿರುತ್ತೆ. ಕೊನೆ ಪಾಯಿಂಟ್ ಕ್ಲೋರೋಫ್ಲೋರೋಕಾರ್ಬನ್ಸ್. ಈ ಕ್ಲೋರೋಫ್ಲೋರೋಕಾರ್ಬನ್ಗಳ ಹೆಚ್ಚಾಗೋದು ಹೇಗಪ್ಪ ಅಂದರೆ ಈ ರೆಫ್ರಿಜಿರೇಟರ್ ಅಂದರೆ ಫ್ರಿಡ್ಜ್ಗಳಿಂದ ಹೊರಬರುವಂತಹ ಗಾಳಿ ಮತ್ತು ಈ ಎ ಸಿಯ ಬಳಕೆ ಜಾಸ್ತಿ ಆಗ್ತಾ ಇದ್ದಂಗೆ ಅದರಿಂದ ಬರುವಂತಹ ಗಾಳಿಯಿಂದ ಕ್ಲೋರೋಫ್ಲೋರೋಕಾರ್ಬನ್ಗಳು ಹೆಚ್ಚಾಗ್ಬಿಡುತ್ತೆ. ಸೊ ಇದು ಒಂದು ಜಾಗತಿಕ ತಾಪಮಾನ ಹೆಚ್ಚಳಕ್ಕೆ ಕಾರಣವಾಗಿದೆ. ಸೊ ಇಷ್ಟು ಗ್ರೀನ್ ಹೌಸ್ ಗ್ಯಾಸಸ್, ಹಸಿರು ಮನೆ ಅನಿಲಗಳು. ಇದರಲ್ಲಿ ಯಾವ್ಯಾವುದರಿಂದ ಏನೇನಾಗುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅದನ್ನ ಕ್ಲಿಯರಾಗಿ ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. Next topic layers of atmosphere, ವಾಯುಮಂಡಲದ ಪದರಗಳು. ಈ ಟಾಪಿಕ್ ಕೂಡ ತುಂಬ ಇಂಪಾರ್ಟೆಂಟು. ಎಕ್ಸಾಮಲ್ಲಿ ಇದರಲ್ಲಿಂದಲೂ ಪ್ರಶ್ನೆಗಳು ಬಂದಿದೆ. ಸೊ ಯಾವ್ಯಾವ ಪದರಗಳಿದೆ ಒಂದೊಂದಾಗಿ ನೋಡ್ತಾ ಹೋಗೋಣ.
ನಮ್ಮ ಭೂಮಿಯಿಂದ ಮೊದಲು ಬರುವಂತಹ ಲೇಯರೇ, ವಲಯನೇ ಟ್ರೋಪೋಸ್ಫಿಯರ್. ಈ ಟ್ರೋಪೋಸ್ಫಿಯರಲ್ಲೇ ವಿಮಾನಗಳು ಹಾರಾಟ ಮಾಡೋದು. ನಿಮ್ಮ ಎಕ್ಸಾಮಲ್ಲಿ ಬರ್ಬೋದು, ವಿಮಾನಗಳು ಯಾವ ವಲಯದಲ್ಲಿ ಹಾರಾಟ ಮಾಡುತ್ತಂತ. ನೆನ್ಪಿಟ್ಕೊಳ್ಳಿ, ಟ್ರೋಪೋಸ್ಫಿಯರಲ್ಲಿ ವಿಮಾನಗಳು ಹಾರಾಟ ಮಾಡುತ್ತೆ. ಟ್ರೋಪೋಸ್ಫಿಯರ್ ಆದಮೇಲೆ ನೆಕ್ಸ್ಟ್ ಸಿಗುವಂತಹ ಲೇಯರೇ ಸ್ಟ್ರಾಟೋಸ್ಫಿಯರ್. ಈ ಸ್ಟ್ರಾಟೋಸ್ಫಿಯರಲ್ಲೇ ನಮ್ಮ ಓಝೋನ್ ಲೇಯರ್ ಇರುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸಲ್ಲಿ ಆಲ್ರೆಡಿ ಕೇಳಿದಾನೆ ಯಾವ ಲೇಯರಲ್ಲಿ ಓಝೋನ್ ಲೇಯರ್ ಬರುತ್ತೆ ಅಂತ. ಈ ಸ್ಟ್ರಾಟೋಸ್ಫಿಯರ್ ಲೇಯರಲ್ಲೇ ಓಝೋನ್ ಲೇಯರ್ ಬರೋದು. ಈ ಸ್ಟ್ರಾಟೋಸ್ಫಿಯರ್ ಆದಮೇಲೆ ಬರೋದೇ ಮೀಸೋಸ್ಫಿಯರ್. ಈ ಮೀಸೋಸ್ಫಿಯರಲ್ಲಿ ಧೂಮಕೇತುಗಳಿರುತ್ತೆ. ಇದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಇದಾದಮೇಲೆ ಬರುವಂತಹ ಲೇಯರೇ ಥರ್ಮೋಸ್ಫಿಯರ್. ಈ ಥರ್ಮೋಸ್ಫಿಯರಲ್ಲೇ ಸ್ಯಾಟಲೈಟ್ಸ್ ಇರುತ್ತೆ. ತುಂಬ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಕೇಳಿದಾರನು ಯಾವ ಲೇಯರಲ್ಲಿ ಸ್ಯಾಟಲೈಟ್ಗಳು ಹಾರಾಟ ಮಾಡುತ್ತಂತ ನೆನ್ಪಿಟ್ಕೊಳ್ಳಿ, ಥರ್ಮೋಸ್ಫಿಯರಲ್ಲಿ. ಇದಾದಮೇಲೆ ಬರುವಂತಹ ಕೊನೆ ಲೇಯರೇ ಎಕ್ಸೋಸ್ಫಿಯರ್. ಈ ಎಕ್ಸೋಸ್ಫಿಯರಲ್ಲೇ ರಾಕೆಟ್ಗಳು ಉಡಾವಣೆ ಮಾಡ್ತಾರೆ. ಇಷ್ಟು ನಮ್ಮ ಭೂಮಿಗೆ ಸಂಬಂಧಪಟ್ಟಿರುವಂತಹ ಲೇಯರ್ಸು. ಸೊ ಇದನ್ನು ಒಂದು ಸತಿ ಕ್ಲೀನಾಗಿ ಓದ್ಕೊಳ್ಳಿ, ಎಕ್ಸಾಮಲ್ಲಿ ಬಂದರೂ ಬರ್ಬೋದು. ನಮ್ಮ ನೆಕ್ಸ್ಟ್ ಟಾಪಿಕ್ ಓಝೋನ್. ಇದು ತುಂಬ ಇಂಪಾರ್ಟೆಂಟು. ಇದರ ಮೇಲೆ ಕೂಡ ಸುಮಾರು ಸಲ ಪ್ರಶ್ನೆಗಳು ಬಂದಿದೆ. ಈ ಚಿತ್ರ ನೋಡಿ, ಈ ಚಿತ್ರದಲ್ಲಿ ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ ಅಲ್ವಾ, ಇದೇ ಓಝೋನ್ ಲೇಯರ್. ಈ ಬ್ಲೂ ಕಲರ್ ಏರಿಯಾ ಓಝೋನ್ ಇಲ್ಲದೆ ಇರೋದು, ಅಂದರೆ ಓಝೋನ್ ನಾಶ ಆಗಿರೋದು. ಇದರಿಂದ ಏನಾಗುತ್ತೆ, ಸೂರ್ಯನ ನೇರಳಾತೀತ ಕಿರಣಗಳು ಭೂಮಿಗೆ ಬರುತ್ತೆ. ಆಗ ಭೂಮಿಯಲ್ಲಿ ತಾಪ ಹೆಚ್ಚಾಗ್ಬಿಡುತ್ತೆ. ಭೂಮಿಯಲ್ಲಿ ತಾಪ ಹೆಚ್ಚಾದಂಗೆ ಈ ಅಂಟಾರ್ಟಿಕಾ ಖಂಡದಲ್ಲಿರುವಂತಹ ಮಂಜುಗಡ್ಡೆಗಳೆಲ್ಲ ಕರಗ್ಬಿಡುತ್ತೆ. ಸುಮಾರು ಕಡೆ ಒಂದು ಮಾಹಿತಿ ಬಂದಿರೋದೇನಪ್ಪ ಅಂದರೆ, ಈ ಮಂಜುಗಡ್ಡೆ ಕರಗೋದ್ರಿಂದ ಎರಡು ಸಾವಿರದ ಮೂವತ್ತರೊಳಗಾಗಿ ಮುಂಬೈ, ಮಾಲ್ಡೀವ್ಸ್ ಈ ರೀತಿಯ ನಗರಗಳು ಮುಳುಗೋಗ್ತದೆ ಅಂತ ಹೇಳ್ತಾ ಇದ್ದಾರೆ. ಮಾಲ್ಡೀವ್ಸ್ ಅಂತೂ ಮುಳುಗೋಗ್ಬಿಡುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಸೊ ನೋಡಬೇಕು. ಮಾಲ್ಡೀವ್ಸ್ ಅಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಅದಕ್ಕೆ ನಾನು ಸಪ್ರೇಟಾಗಿ ಎಕ್ಸ್ಪ್ಲೈನ್ ಮಾಡೋದೇ ಬೇಡ. ಈ ಮಾಲ್ಡೀವ್ಸು ಹನಿಮೂನ್ಸ್ಗೆ ಫೇಮಸ್ಸು. ಸೊ ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಈಗ ನಾವು ಇದರಲ್ಲೇ ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ಓಝೋನ್ ಡಿಪ್ಲೀಟಿಂಗ್ ಸಬ್ಸ್ಟ್ಯಾನ್ಸಸ್, ಓಝೋನ್ ಪದರ ಹಾನಿಕಾರಕಗಳು. ಅಂದರೆ ಓಝೋನ್ ನಾಶ ಆಗೋದಕ್ಕೆ ಮೇನ್ ಕಾರಣವಾಗಿರುವಂತಹ ಹಾನಿಕಾರಕಗಳು ಯಾವ್ದ್ಯಾವುದು ಅಂತ. ಇದರಲ್ಲಿ first point C F C, ನಾನು ಆಲ್ರೆಡಿ ಹೇಳಿದ್ದೀನಿ, ಕ್ಲೋರೋ ಫ್ಲೋರೋ ಕಾರ್ಬನ್ಸ್. ಈ ಸಿ ಎಫ್ ಸಿ ಹೆಚ್ಚಾಗೋದು ಯಾವುದರಿಂದ? ಫ್ರಿಡ್ಜ್ಗಳಿಂದ ಬರುವಂತಹ ಗಾಳಿ ಮತ್ತು ಈ ಎ ಸಿಗಳಿಂದ ಆಚೆ ಹೋಗುವಂಥ ಕೆಟ್ಟ ಗಾಳಿ. ಸೊ ಇದರಿಂದ ತಾಪ ಹೆಚ್ಚಾಗುತ್ತೆ, ಇದರಿಂದ ಸಿ ಎಫ್ ಸಿಗಳು ರಿಲೀಸ್ ಆಗುತ್ತೆ. ಸೊ ಇದು ಓಝೋನ್ ಪದರದ ನಾಶಕ್ಕೆ ಕಾರಣವಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಹ್ಯಾಲೋನ್ಸ್. ಏನಪ್ಪ ಈ ಹ್ಯಾಲೋನ್ಸ್ ಅಂದರೆ ಫೈರ್ ಡಿಸ್ಟಿಂಗ್ವಿಷರ್ಸ್, ಅಂದರೆ ಅಗ್ನಿಯನ್ನು ಆರಿಸೋದಕ್ಕೆ, ಬೆಂಕಿಯನ್ನು ಆರಿಸೋದಕ್ಕೆ ಯೂಸ್ ಮಾಡುವಂತಹ ಒಂದು ಪದಾರ್ಥ. ಸೊ ಇವುಗಳ ತುಂಬ ಬಳಕೆಯಿಂದ ಓಝೋನ್ ಪದರ ನಾಶ ಆಗುತ್ತೆ. Next point, carbon tetrachloride. ಈ ಕಾರ್ಬನ್ ಟೆಟ್ರಾಕ್ಲೋರೈಡ್ ಹೇಗೆ ಜಾಸ್ತಿ ಆಗುತ್ತಂದರೆ ಈ ಕ್ಲೀನಿಂಗ್ ಪದಾರ್ಥಗಳಲ್ಲಿ ಮತ್ತು ಈ ಕೈಗಾರಿಕೆಗಳಲ್ಲಿ ಜಾಸ್ತಿ ಬಳಸ್ತಾರೆ. ಇದರಿಂದ ಈ ಕಾರ್ಬನ್ ಟೆಟ್ರಾಕ್ಲೋರೈಡ್ ಜಾಸ್ತಿ ಆಗಿಬಿಡುತ್ತೆ. ಈ ಕಾರ್ಬನ್ ಟೆಟ್ರಾಕ್ಲೋರೈಡ್ ಜಾಸ್ತಿ ಆದರೆ ಓಝೋನ್ ಪದರ ನಾಶ ಆಗುತ್ತೆ. Next point, methyl chloroform. So ಈ ಮೀಥೈಲ್ ಕ್ಲೋರೋಫಾರ್ಮ್ಸ್ ಜಾಸ್ತಿ ಆಗೋದು ಹೇಗಪ್ಪ ಅಂದರೆ ಸಾಲ್ವೆಂಟ್ಸ್, ದ್ರಾವಕಗಳ ಬಳಕೆಯಿಂದ. ಏನಪ್ಪ ಈ ದ್ರಾವಕಗಳು ಅಂದರೆ ಕರಗಿಸೋದಕ್ಕೆ ಯೂಸ್ ಮಾಡುವಂತಹ ಪದಾರ್ಥಗಳು. ಸೊ ಇವುಗಳ ಬಳಕೆಯಿಂದ ಮೀಥೈಲ್ ಕ್ಲೋರೋಫಾರ್ಮ್ ಬಿಡುಗಡೆ ಆಗುತ್ತೆ. ಈ ಮೀಥೈಲ್ ಕ್ಲೋರೋಫಾರ್ಮಿಂದ ಓಝೋನ್ ಪದರ ನಾಶ ಆಗುತ್ತೆ. ನೆಕ್ಸ್ಟ್, ಹೈಡ್ರೋಕ್ಲೋರೋಫ್ಲೋರೋಕಾರ್ಬನ್ಸ್. ಇದು ಸಿ ಎಫ್ ಸಿಗಳ ಬದಲಿಗೆ ಬಳಸುವಂತಹ ಉಪಕರಣ. ಸೊ ಇದರ ಬಳಕೆಯಿಂದನೂ ಸಹ ಓಝೋನ್ ಪದರ ನಾಶ ಆಗುತ್ತೆ. ಸೊ ಇಷ್ಟು ನಮ್ಮ ಓಝೋನ್ ಪದರ ಹಾನಿಕಾರಕಗಳು. ಈಗ ನಾವು ಓಝೋನ್ ಪ್ರೊಟೆಕ್ಷನ್ ಅಗ್ರಿಮೆಂಟ್ಸ್ ಬಗ್ಗೆ ನೋಡೋಣ. ಓಝೋನ್ ಸಂರಕ್ಷಣಾ ಒಪ್ಪಂದಗಳು ಅಂದರೆ ಈ ಓಝೋನ್ ಸಂರಕ್ಷಣೆ ಮಾಡೋದಕ್ಕೆ ಯಾವ್ಯಾವ ರೀತಿ ಒಪ್ಪಂದಗಳು ಮಾಡ್ಕೊಂಡಿದ್ದಾರೆ ಅಂತ. ಈ ಓಝೋನ್ಗೆ ಸಂಬಂಧಪಟ್ಟಂಗೆ ಮೊಟ್ಟ ಮೊದಲ ಒಪ್ಪಂದ ಯಾವುದಪ್ಪ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಗುತ್ತೆ. ಆ ಒಪ್ಪಂದದ ಹೆಸರು ವಿಯೆನ್ನಾ ಕನ್ವೆನ್ಷನ್. ಪ್ರೀವಿಯಸ್ ಇಯರ್ ಪೇಪರಲ್ಲಿ ಕೇಳಿದ್ದಾರೆ ಈ ವಿಯೆನ್ನಾ ಅನ್ನೋದು ಯಾವ ದೇಶದಲ್ಲಿ ಬರುತ್ತೆ ಅಂತ. ಸೊ ಈ ವಿಯೆನ್ನಾ ಅನ್ನೋದು ಆಸ್ಟ್ರಿಯಾ ದೇಶದಲ್ಲಿ ಬರುತ್ತೆ. ಆಸ್ಟ್ರೇಲಿಯಾ ಅಲ್ಲ, ಆಸ್ಟ್ರಿಯಾ ನೆನ್ಪಿಟ್ಕೊಳ್ಳಿ. ಸೊ ಈ ಓಝೋನ್ಗೆ ಸಂಬಂಧಪಟ್ಟ ಮೊದಲ ಒಪ್ಪಂದ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಾಗುತ್ತೆ. ಅದರ ಹೆಸರು ವಿಯೆನ್ನಾ ಕನ್ವೆನ್ಷನ್. ಅದು ಆಸ್ಟ್ರಿಯಾ ದೇಶದಲ್ಲಿ ನಡೆಯುತ್ತೆ. ಇನ್ನು ಎರಡನೇ ಒಪ್ಪಂದ ಇಂಪಾರ್ಟೆಂಟ್ ಒಪ್ಪಂದ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಾಗುತ್ತೆ. ಅದರ ಹೆಸರು ಮಾಂಟ್ರಿಯಲ್ ಪ್ರೋಟೋಕಾಲ್. ಈ ಮಾಂಟ್ರಿಯಲ್ ಅನ್ನೋದು ಕೆನಡಾ ದೇಶದ ಒಂದು ಪ್ರದೇಶ, ಓಕೆನಾ. ಇನ್ನು ಮೂರನೇ ಒಪ್ಪಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಾಗುತ್ತೆ. ಅಷ್ಟೊಂದು ಇಂಪಾರ್ಟೆಂಟ್ ಏನಲ್ಲ, ಆದರೂ ಕೂಡ ಒಂದ್ಸಲಿ ಓದ್ಕೊಳ್ಳೋಣ. ಇದರ ಹೆಸರು ಕೋಪೆನ್ ಹೆಗೆನ್ ಒಪ್ಪಂದ. ಈ ಕೋಪೆನ್ ಹೆಗೆನ್ ಅನ್ನೋದು ಡೆನ್ಮಾರ್ಕ್ ದೇಶದಲ್ಲಿ ಬರುತ್ತೆ. ಇಷ್ಟು ಮಾತ್ರ ನೆನ್ಪಿಟ್ಕೊಂಡ್ರೆ ಸಾಕು. ಸೊ ಇವು ಓಝೋನ್ಗೆ ಸಂಬಂಧಪಟ್ಟಿರುವಂತಹ ಒಪ್ಪಂದಗಳು. ಈಗ ನಮ್ಮ ಭಾರತದಲ್ಲಿ ಓಝೋನ್ ಸಂರಕ್ಷಣೆಗೆ ಸಂಬಂಧಪಟ್ಟಂಗೆ ಏನೇನಾಗಿದೆ ಅಂತ ನೋಡೋಣ. ನಮ್ಮ ಭಾರತದಲ್ಲಿ Environment Protection Act nineteen eighty six ಅಂತ ಬರುತ್ತೆ. ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು. ಇದೇ ಕಾಯ್ದೆಯಿಂದ ಓಝೋನ್ ಸಂರಕ್ಷಣೆಗೆ ಸಂಬಂಧಪಟ್ಟಂಗೆ ಒಂದು ರೂಲ್ಸ್ನ ತೆಗಿತಾರೆ. ಆ ರೂಲ್ನ ಹೆಸರೇ Ozone Depleting Substances Regulations and Control Rules two thousand. Ozone ಹಾನಿಕಾರಕ ಪದಾರ್ಥಗಳ ನಿಯಂತ್ರಣ ಮತ್ತು ನಿಯಮ ನಿಯಮಗಳು ಎರಡು ಸಾವಿರ. ಇಷ್ಟು ಮಾತ್ರ ನೆನ್ಪಿಟ್ಕೊಂಡ್ರೆ ಸಾಕು. ಸೊ ಓಝೋನ್ಗೆ ಸಂಬಂಧಪಟ್ಟಂಗೆ ಎಲ್ಲ ಮಾಹಿತಿ ಇಲ್ಲಿಗೆ ಮುಗಿಯುತ್ತೆ. ಈಗ ನಮ್ಮ ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ.
ಅದಕ್ಕೂ ಮೊದಲು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಯಾಕಂದರೆ ತುಂಬ ವರ್ಕ್ ಮಾಡ್ತೀನಿ, ಹಾರ್ಡ್ ವರ್ಕ್ ಮಾಡ್ತೀನಿ. ವಿಡಿಯೋಸ್ ಮಾಡೋದು ತುಂಬ ಕಷ್ಟ, ಲೈವ್ ಕ್ಲಾಸಸ್ ಮಾಡೋದು ತುಂಬ ಈಸಿ. ವಿಡಿಯೋಸ್ ಮಾಡೋದಕ್ಕೆ ಕ್ಲೀನಾಗಿ ಪ್ರಿಪೇರ್ ಆಗಿರಬೇಕು, ಪ್ರೆಸೆಂಟೇಷನ್ ಮಾಡಿರಬೇಕು, ಎಡಿಟಿಂಗ್ ಮಾಡಬೇಕು, ಥಂಬ್ನೈಲ್ ಮಾಡಬೇಕು, ಈ ರೀತಿ ಸುಮಾರು ಕೆಲಸಗಳಿರುತ್ತೆ. ನಿಮಗಾಗಿ ಫ್ರೀಯಾಗಿ ವಿಡಿಯೋಸ್ ಮಾಡ್ತಾಯಿದ್ದೀನಿ, ಅದಕ್ಕಾದರೂ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೊಂದು ವಿಚಾರ, ಯಾರಿಗಾದ್ರೂ Previous Year Question Papers ಬೇಕಂದರೆ ಈ ನಂಬರ್ಗೆ ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕ್ವಶನ್ ಪೇಪರ್ಸ್ನ ನಮ್ಮ ಟೀಮ್ ಕಳಿಸ್ಕೊಡುತ್ತೆ. ಓಕೆನಾ? ಈಗ ನಮ್ಮ ನೆಕ್ಸ್ಟ್ ಟಾಪಿಕ್ ವಾಟರ್ ಪೊಲ್ಯೂಷನ್, ಜಲಮಾಲಿನ್ಯ. ಈ ಜಲಮಾಲಿನ್ಯಕ್ಕೆ ಕಾರಣವಾಗುವಂತಹ ಅಂಶಗಳನ್ನು ನೋಡೋಣ. ಮೊದಲನೇ point heavy metals. Heavy metals ಅಂದರೆ ಲೀಡ್ ಅಂದರೆ ಸೀಸಾ, ಸೀಸಾಯಿ ಬಾಟಲ್ನ ಎಸೀತಾರೆ. ಮೆರ್ಕ್ಯೂರಿ ಮತ್ತು ಅರ್ಸೆನಿಕ್ಗಳಂತಹ ತ್ಯಾಜ್ಯಗಳು ನೀರಿಗೆ ಸೇರುತ್ತೆ, ಇದರಿಂದ ಜಲಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೈಟ್ರೇಟ್ಸ್ ಮತ್ತು ಫಾಸ್ಫೇಟ್ಗಳು ಕಂಪನಿಯ ತ್ಯಾಜ್ಯಗಳ ಮೂಲಕ ನದಿಗಳಿಗೆ ಸೇರುತ್ತೆ, ಇದರಿಂದ ಕೂಡ ಜಲಮಾಲಿನ್ಯ ಆಗುತ್ತೆ. ನೆಕ್ಸ್ಟ್ ಆಯಿಲ್ ಮತ್ತು ಗ್ರೀಸಸ್, ಈ ವಾಹನಗಳನ್ನು ನೀರಲ್ಲಿ ತೊಳೆಯೋದ್ರಿಂದ ಜಲಮಾಲಿನ್ಯ ಆಗುತ್ತೆ. ನೆಕ್ಸ್ಟ್ ಪ್ಯಾಥೋಜೆನ್ಸ್. ಪ್ಯಾಥೋಜೆನ್ಸ್ ಅಂದರೆ ಬ್ಯಾಕ್ಟೀರಿಯಾಗಳು ಮತ್ತು ವೈರಸ್ಗಳು. ಈ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ಜಲಮಾಲಿನ್ಯ ಆಗುತ್ತೆ. ಮತ್ತು ಪ್ಲಾಸ್ಟಿಕ್ಸ್ಗಳು, ಈ ಪ್ಲಾಸ್ಟಿಕ್ ಎಸೆಯೋದ್ರಿಂದ ಜಲಮಾಲಿನ್ಯ ಉಂಟಾಗುತ್ತೆ. ಸೊ ಇಷ್ಟಂತೂ ನಿಮಗೆ ಗೊತ್ತಿದೆ. ಈ ಜಲಮಾಲಿನ್ಯದಿಂದ ಉಂಟಾಗುವಂತಹ ಎಫೆಕ್ಟ್ಗಳು ಯಾವುದಾದ್ರು ಅಂತ ನೋಡೋಣ. ಮೊದಲನೇದಾಗಿ ಈ ಜಲಮಾಲಿನ್ಯದಿಂದ ಕಾಲೆರಾ ಅನ್ನೋ ರೋಗ ಬರುತ್ತೆ, ಮತ್ತು ಟೈಫಾಯ್ಡ್ ಅನ್ನೋ ರೋಗಗಳು ಬರುತ್ತೆ. ಎಕ್ಸಾಮಲ್ಲಿ ಬರ್ಬೋದು, ಕಾಲರಾ ಮತ್ತು ಟೈಫಾಯ್ಡ್ ರೋಗಗಳು ಯಾವ ಮಾಲಿನ್ಯದಿಂದ ಬರುತ್ತೆ ಅಂತ ಪ್ರಶ್ನೆ ಬರ್ಬೋದು. ನೆನ್ಪಿಟ್ಕೊಳ್ಳಿ, ಕಾಲರಾ ಮತ್ತು ಟೈಫಾಯ್ಡ್ ಜಲಮಾಲಿನ್ಯದಿಂದ ಉಂಟಾಗುತ್ತೆ. ಈಗ ಈ ವಾಟರ್ ಪೊಲ್ಯೂಷನ್, ಜಲಮಾಲಿನ್ಯ ತಡೆಯೋದಕ್ಕೆ ಯಾವ್ಯಾವ ಪ್ರೊಟೆಕ್ಷನ್ ಆ್ಯಕ್ಟ್ಸ್ ಬಂದಿದೆ ಅಂತ ನೋಡೋಣ. ಇದರಲ್ಲಿ first point Water Prevention and Control of Pollution Act nineteen seventy four, ನೀರು ಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಈ ವರ್ಷಗಳು ಮಾತ್ರ ಜ್ಞಾಪಕ ಇಟ್ಕೋಬೇಕು. ಈ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ ಅಂತ ನಿಮಗೆ ಪ್ರಶ್ನೆ ಕೇಳ್ತಾನೆ. ಆಪ್ಷನ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇಯರ್ಸ್ ಕೇಳ್ತಾನೆ. ಸೊ ನೆನಪಿಟ್ಕೊಳ್ಳಿ, ನೀರು ಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಗೆ ಬರೋದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಮತ್ತು ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಅಡಿಯಲ್ಲಿಯೂ ಕೆಲವೊಂದು ರೂಲ್ಸ್ನ ತರ್ತಾರೆ. Environment Protection Act nineteen eighty ಸಿಕ್ಸಲ್ಲಿ ಕೆಲವೊಂದು ರೂಲ್ಸ್ನ ತರ್ತಾರೆ. ಓಕೆನಾ? ಇಷ್ಟು ನಮ್ಮ ವಾಟರ್ ಪೊಲ್ಯೂಷನ್ಗೆ ಸಂಬಂಧಿಸಿರುವಂತಹ ವಿಚಾರ. ಈಗ ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ನಮ್ಮ ನೆಕ್ಸ್ಟ್ ಟಾಪಿಕ್ ಸಾಯಿಲ್ ಪೊಲ್ಯೂಷನ್, ಮಣ್ಣಿನ ಮಾಲಿನ್ಯ. ಈ ಮಣ್ಣಿನ ಮಾಲಿನ್ಯ ಉಂಟಾಗೋದಕ್ಕೆ ಮೇಜರ್ ಪೊಲ್ಯೂಟೆಂಟ್ಸ್ ಅಂದರೆ ಮಾಲಿನ್ಯಕಾರಕಗಳು ಯಾವ್ದ್ಯಾವುದು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಫಸ್ಟ್ ಪಾಯಿಂಟ್ ಪೆಸ್ಟಿಸೈಡ್ಸ್ ಮತ್ತು ಇನ್ಸೆಕ್ಟಿಸೈಡ್ಸ್, ಅಂದರೆ ಕೀಟನಾಶಕಗಳು. ಹೊಲದಲ್ಲಿ ರೈತರು ಯೂಸ್ ಮಾಡುವಂತಹ ಕೀಟನಾಶಕಗಳಿಂದ ಮಣ್ಣಿನ ಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಕೆಮಿಕಲ್ ಫರ್ಟಿಲೈಸರ್ಸ್, ರಾಸಾಯನಿಕ ಗೊಬ್ಬರಗಳು. ರೈತರು ಈ ರಾಸಾಯನಿಕ ಗೊಬ್ಬರಗಳನ್ನು ಯೂಸ್ ಮಾಡೋದ್ರಿಂದ ಮಣ್ಣಿನ ಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಇಂಡಸ್ಟ್ರಿಯಲ್ ವೇಸ್ಟ್, ಕೈಗಾರಿಕಾ ತ್ಯಾಜ್ಯಗಳಿಂದಲೂ ಸಹ ಮಣ್ಣಿನ ಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಹೆವಿ ಮೆಟಲ್ಸ್, ಆಗಲೇ ಹೇಳಿದ್ದೀನಿ, ಸೀಸಾ, ಪಾರ, ಆರ್ಸೆನಿಕ್ಗಳಿಂದ ಮಣ್ಣಿನ ಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ಪ್ಲಾಸ್ಟಿಕ್ಗಳ ಎಸೆತ, ಈ ಪ್ಲಾಸ್ಟಿಕ್ಗಳಿಂದ ಮಣ್ಣಿನ ಮಾಲಿನ್ಯ ಉಂಟಾಗುತ್ತೆ. ಈಗ ಈ ಮಣ್ಣಿನ ಮಾಲಿನ್ಯ ತಡೆಯೋದಕ್ಕೋಸ್ಕರ ಯಾವ್ದ್ಯಾವುದು ಪ್ರೊಟೆಕ್ಷನ್ ಆ್ಯಕ್ಟ್ಸ್ ಬಂದಿದೆ ಅಂತ ನೋಡೋಣ. ಮೊದಲನೇದು Environment Protection Act nineteen eighty six, ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು. ಇದರಲ್ಲಿ ಸಹ ಮಣ್ಣಿನ ಮಾಲಿನ್ಯ ತಡೆಯೋದಕ್ಕೆ ಕೆಲವೊಂದು ನಿಯಮಗಳನ್ನು ಹೇಳಲಾಗಿದೆ. Next point important, Hazardous Waste Management and Handling Rules nineteen eighty nine, ಅಪಾಯಕರ ತ್ಯಾಜ್ಯ ನಿರ್ವಹಣೆ ಮತ್ತು ಹಸ್ತಾಂತರ ನಿಯಮಗಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಇದರಲ್ಲೂ ಸಹ ಈ ಇಯರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟು ನಮ್ಮ ಮಣ್ಣಿನ ಮಾಲಿನ್ಯಕ್ಕೆ ಸಂಬಂಧಿಸಿರುವಂತಹ ವಿಚಾರ. ಈಗ ನಾವು ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ನಮ್ಮ ನೆಕ್ಸ್ಟ್ ಟಾಪಿಕ್ ನಾಯ್ಸ್ ಪೊಲ್ಯೂಷನ್, ಅಂದರೆ ಶಬ್ದ ಮಾಲಿನ್ಯ. ಈ ಶಬ್ದ ಮಾಲಿನ್ಯ ಯಾವ್ಯಾವುದರಿಂದ ಉಂಟಾಗುತ್ತಂತ ನಿಮಗಂತೂ ಗೊತ್ತೇ ಇದೆ. ಈ ಶಬ್ದ ಮಾಲಿನ್ಯವನ್ನು ತಡೆಯೋದಕ್ಕೆ ಯಾವ್ಯಾವ ರೂಲ್ಸ್ ಬಂದಿದೆ ಅಂತ ನೋಡೋಣ. ಇದರಲ್ಲಿ first point Noise Pollution Regulation and Control Rules two thousand, ಶಬ್ದ ಮಾಲಿನ್ಯ ನಿಯಂತ್ರಣ ಮತ್ತು ನಿಯಮ ನಿಯಮಗಳು ಎರಡು ಸಾವಿರ. ಇದು ಶಬ್ದ ಮಾಲಿನ್ಯಕ್ಕೆ ಸಂಬಂಧಿಸಿರುವಂತಹ ಒಂದು ಪ್ರೊಟೆಕ್ಷನ್ ಕಾಯ್ದೆ. ಈ ಕಾಯ್ದೆಯಲ್ಲಿ ಯಾವ್ಯಾವ ಪ್ರದೇಶದಲ್ಲಿ ಎಷ್ಟೆಷ್ಟು ಶಬ್ದ ಬರಬಹುದು ಅಂತ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಝೋನ್ ಅಂತ ಇದೆ ನೋಡಿ, ಮತ್ತು ಡೇ ಅಲ್ಲಿ ಎಷ್ಟು ಮತ್ತು ನೈಟಲ್ಲಿ ಎಷ್ಟು ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. ಇದು ಎಕ್ಸಾಂಪಲ್ ಬಂದರೂ ಬರ್ಬೋದು, ಕ್ಲೀನಾಗಿ ನೋಡ್ಕೊಳ್ಳಿ. ಮೊದಲನೇದು ಇಂಡಸ್ಟ್ರಿಯಲ್, ಕೈಗಾರಿಕೆಗಳಲ್ಲಿ ಡೇ ಟೈಮಲ್ಲಿ ಎಪ್ಪತ್ತೈದು ಡಿ ಬಿ, ಡಿ ಬಿ ಅಂದರೆ ಶಬ್ದವನ್ನು ಅಳೆಯುವಂಥ ಮಾಪನ, ಡೆಸಿಬಲ್ ಅಂತ ಕರೀತಾರೆ. ಸೊ ಇಂಡಸ್ಟ್ರಿಯಲ್ ಕೈಗಾರಿಕೆಗಳಲ್ಲಿ ಡೇ ಟೈಮಲ್ಲಿ ಗರಿಷ್ಠ ಎಪ್ಪತ್ತೈದು ಬರ್ಬೋದು, ಮತ್ತು ನೈಟ್ ಟೈಮಲ್ಲಿ ಎಪ್ಪತ್ತು ಡೆಸಿಬಲ್ ಅಷ್ಟು ಬರ್ಬೋದು. ನೆಕ್ಸ್ಟ್ ಕಮರ್ಷಿಯಲ್ ಯೂಸ್, ಕಮರ್ಷಿಯಲ್ ಅಂದರೆ ಖಾಸಗಿ ವ್ಯವಹಾರಗಳು, ಅಂದರೆ ಈ ಮೂವಿ ಓಪನಿಂಗ್ಸು, ಈವೆಂಟ್ಸು ಅಲ್ಲೆಲ್ಲ ಎಷ್ಟು ಬಳಸ್ಬೋದು ಅಂದರೆ ಡೇ ಟೈಮಲ್ಲಿ ಗರಿಷ್ಠ ಅರವತ್ತೈದು ಡಿ ಬಿ ಮತ್ತು ನೈಟ್ ಟೈಮಲ್ಲಿ ಗರಿಷ್ಠ ಐವತ್ತೈದು ಡಿ ಬಿ ಇಷ್ಟನ್ನು ಬಳಕೆ ಮಾಡ್ಬೋದು. ನೆಕ್ಸ್ಟ್ ರೆಸಿಡೆನ್ಷಿಯಲ್, ಮನೆಗಳಲ್ಲಿ ಡೇ ಟೈಮಲ್ಲಿ ಐವತ್ತೈದು ಡಿ ಬಿ ಮತ್ತು ನೈಟ್ ಟೈಮಲ್ಲಿ ನಲವತ್ತೈದು D B. Next point silent ಝೋನ್ಸಲ್ಲಿ, ನಿಶಬ್ದ ಪ್ರದೇಶಗಳಲ್ಲಿ ಕೆಲವೊಂದು ಝೋನ್ಸ್ ಅಂತ ಮೆನ್ಷನ್ ಮಾಡಿರ್ತಾರೆ. ಆ ಝೋನ್ಸಲ್ಲಿ ಇಷ್ಟಕ್ಕೂ ಮೀರುವಂತಿಲ್ಲ. ಆ ಝೋನ್ಸಲ್ಲಿ ಡೇ ಟೈಮಲ್ಲಿ ಐವತ್ತು ಡಿ ಬಿ, ನೈಟ್ ಟೈಮಲ್ಲಿ ನಲ್ವತ್ತು ಡಿ ಬಿ, ಅದಕ್ಕೆ ಮೇಲೆ ಅಲ್ಲಿ ಸೌಂಡ್ ಬರೋ ಹಾಗಿಲ್ಲ. ಇದನ್ನು ಈ ಶಬ್ದ ಮಾಲಿನ್ಯ ನಿಯಂತ್ರಣ ಮತ್ತು ನಿಯಮ ನಿಯಮಗಳು ಎರಡು ಸಾವಿರ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಒಂದು ಸತಿ ಇದನ್ನು ನೋಡ್ಕೊಳ್ಳಿ. ಈಗ ನಾವು ಉಳಿದ ಟಾಪಿಕ್ಸ್ ಬಗ್ಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನೋಡ್ಕೊತಾ ಹೋಗೋಣ.
ಇದರಲ್ಲಿ ಫಸ್ಟ್ ಪಾಯಿಂಟ್ ರೇಡಿಯಾಕ್ಟಿವ್ ಪೊಲ್ಯೂಷನ್, ಕಿರಣೋತ್ಪಾದಕ ಮಾಲಿನ್ಯ. ಈ ಕಿರಣೋತ್ಪಾದಕ ಮಾಲಿನ್ಯವನ್ನು ತಡೆಯೋದಕ್ಕೆ ಒಂದು ಆ್ಯಕ್ಟನ್ನು ತಂದಿದ್ದಾರೆ. ಆ ಆ್ಯಕ್ಟ್ ಹೆಸರೇ Atomic Energy Act nineteen sixty two. ಮತ್ತು ಇದರಲ್ಲಿ ರೇಡಿಯಾಕ್ಟಿವ್ ಪ್ರೊಟೆಕ್ಷನ್ ರೂಲ್ಸ್ ಅಂತ ಬರುತ್ತೆ. ಅದನ್ನು ಎ ಇ ಆರ್ ಬಿ ಅನ್ನೋ ಒಂದು ಸಂಸ್ಥೆ ನೋಡ್ಕೊಳ್ಳುತ್ತೆ. ಇಷ್ಟು ರೇಡಿಯೋ ಆಕ್ಟಿವ್ ಪೊಲ್ಯೂಷನ್ಗೆ ಸಂಬಂಧಪಟ್ಟಂಥ ವಿಚಾರ. ಈಗ ಡಿಸಾಸ್ಟರ್, ವಿಪತ್ತಿನ ಬಗ್ಗೆ ನೋಡೋಣ. ವಿಪತ್ತು ಅಂದರೆ ಏನಿಲ್ಲ, ಈ ಭೂಕಂಪಗಳು, ಸುನಾಮಿಗಳು ಇದ್ರ ಬಗ್ಗೆ. ಸೊ ಇದಕ್ಕೆ ತಕ್ಕಂಥ ಪ್ರೊಟೆಕ್ಷನ್ ಆ್ಯಕ್ಟ್ ಯಾವುದಪ್ಪ ಅಂದರೆ Disaster Management Act two thousand five. ಇದನ್ನು ಎನ್ ಡಿ ಎಮ್ ಎ ಅನ್ನೋ ಒಂದು ಸಂಸ್ಥೆ ನಿರ್ವಹಣೆ ಮಾಡುತ್ತೆ. N D M A full form National Disaster Management Authority. ಓಕೆನಾ? ಎಕ್ಸಾಮಲ್ಲಿ ಕೇಳಿದರೆ ಮಿಸ್ ಮಾಡದೆ ಆನ್ಸರ್ನ ಬರೀರಿ. Next heading, Millennium Development Goals, Millennium ಅಭಿವೃದ್ಧಿ ಗುರಿಗಳು. ಇದನ್ನು ಹಂಗರ್ ಅಂದರೆ ಹಸಿವು, ಎಜುಕೇಷನ್ ಅಂದರೆ ಶಿಕ್ಷಣ, ಹೆಲ್ತ್ ಆರೋಗ್ಯ, ಈ ರೀತಿ ಸುಮಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಯುನೈಟೆಡ್ ನೇಷನ್ಸ್ ಅಂದರೆ ವಿಶ್ವಸಂಸ್ಥೆ ಎರಡು ಸಾವಿರನೇ ಇಸ್ವಿಯಲ್ಲಿ ಜಾರಿಗೆ ತರುತ್ತೆ. ಇದರ ಗುರಿ ಎಷ್ಟಪ್ಪ ಅಂದರೆ ಎರಡು ಸಾವಿರದಿಂದ ಎರಡು ಸಾವಿರದ ಹದಿನೈದರವರೆಗೆ. ಓಕೆನಾ? ಒಟ್ಟು ಎಂಟು ಗೋಲ್ಸ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸಲ್ಲಿ ಒಟ್ಟು ಎಂಟು ಗೋಲ್ಸ್ ಬರುತ್ತೆ. ಸೊ ಅದು ಇಲ್ಲಿದೆ ನೋಡಿ ಈ ಚಿತ್ರದಲ್ಲಿ, ಇದನ್ನು ನೀವು ಒಂದ್ಸಲ ಓದ್ಕೊಳ್ಳಿ. Next point, Sustainable Development Goals ಎರಡು ಸಾವಿರದ ಹದಿನೈದು. ಸೊ ವಿಶ್ವಸಂಸ್ಥೆ ಹದಿನೇಳು ಗೋಲ್ಸ್ನ ಜಾರಿಗೆ ತರುತ್ತೆ. ಸೊ ಈ ಹದಿನೇಳು ಗೋಲ್ಸು ನೂರ ಅರವತ್ತೊಂಬತ್ತು ಟಾರ್ಗೆಟ್ಸ್ನ ಇಟ್ಕೊಂಡಿರುತ್ತೆ. ನೆನ್ಪಿಟ್ಕೊಳ್ಳಿ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಎರಡು ಸಾವಿರದ ಹದಿನೈದು. ಇದರ ಒಟ್ಟು ಗೋಲ್ಸ್ ಎಷ್ಟಪ್ಪ ಅಂದರೆ ಹದಿನೇಳು. ಇದರ ಟಾರ್ಗೆಟ್ಸ್ ಎಷ್ಟಪ್ಪ ಅಂದರೆ ನೂರ ಅರವತ್ತ ಒಂಬತ್ತು. ಇದರ ಟೈಮ್ ಫ್ರೇಮ್ ಎಷ್ಟಪ್ಪ ಅಂದರೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ. ಸೊ ಅದರ ಗೋಲ್ಸ್ ಯಾವುದಪ್ಪ ಅಂದರೆ ಈ ಚಿತ್ರದಲ್ಲಿದೆ. ಈ ಚಿತ್ರನ ಒಂದ್ಸತಿ ನೋಡ್ಕೊಳ್ಳಿ. ಮೇ ಬಿ ಪ್ರೀವಿಯಸ್ ಇಯರ್ ಎಕ್ಸಾಮಲ್ಲಿ ಮೂರನೇ ಗೋಲ್ ಯಾವುದು ಅಂತ ಎಕ್ಸಾಮಲ್ಲಿ ಕೇಳಿದ್ದ. ಸೊ ಹಾಗಾಗಿ ಈ ಹದಿನೇಳು ಗೋಲ್ಸ್ ಕೂಡ ನೀವು ನೆನ್ಪಿಟ್ಕೋಬೇಕು. Next point, International Solar Alliance. ಇದು ಸೌರಶಕ್ತಿಗೆ ಸಂಬಂಧಪಟ್ಟಿರುವಂತಹ ಒಂದು ಅಲಯನ್ಸು. ಇದು ಯಾರ್ಯಾರ ಮಧ್ಯೆ ಆಗುತ್ತಪ್ಪ ಅಂದರೆ ನಮ್ಮ ಭಾರತ, ಇಂಡಿಯಾ ಮತ್ತು ಫ್ರಾನ್ಸ್ ದೇಶದ ನಡುವೆ ಆಗುತ್ತೆ ಒಪ್ಪಂದ. ಸೊ ಇದು ಯಾವಾಗ ಆಗುತ್ತಪ್ಪ ಅಂದರೆ COP twenty one climate summit ಅಂತ ನಡೆಯುತ್ತೆ. ಎಲ್ಲಿ? ಪ್ಯಾರಿಸಲ್ಲಿ. ಈ ಕಾಪ್ ಟ್ವೆಂಟಿ ಒನ್ ಕ್ಲೈಮೇಟ್ ಸಮ್ಮಿಟಲ್ಲಿ ಇಂಡಿಯಾ ಮತ್ತು ಫ್ರಾನ್ಸ್ ದೇಶ ಇಬ್ಬರು ಕುತ್ಕೊಂಡು ಮಾತಾಡಬೇಕಾದ್ರೆ ಒಂದು ಅಲಯನ್ಸ್ನ ಓಪನ್ ಮಾಡೋಣ ಅಂತ ಡಿಸಿಷನ್ ತಗೊತಾರೆ. ಆಗ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತ ಒಂದು ಸಂಸ್ಥೆನ ಓಪನ್ ಮಾಡ್ತಾರೆ. ಎಲ್ಲಿ ಓಪನ್ ಮಾಡ್ತಾರಪ್ಪ ಅಂದರೆ ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತಪ್ಪ ಅಂದರೆ ನಮ್ಮ ಭಾರತದಲ್ಲಿ ಗುರುಗ್ರಾಮ್, ಹರಿಯಾಣದಲ್ಲಿದೆ. ಓಕೆನಾ? ನಿಮಗೆ ಎಕ್ಸಾಮಲ್ಲಿ ಕೇಳೋದಿಷ್ಟೇ, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತ. ಸೊ ನೆನ್ಪಿಟ್ಕೊಳ್ಳಿ, ಗುರುಗ್ರಾಮ್, ಹರಿಯಾಣ. ನೆಕ್ಸ್ಟ್ ಪಾಯಿಂಟ್, ಕೊನೆ ಪಾಯಿಂಟ್, ಕ್ಯೋಟೋ ಪ್ರೋಟೋಕಾಲ್. ಸೊ ಈ ಕ್ಯೋಟೋ ಪ್ರೋಟೋಕಾಲ್ ಯಾವುದಕ್ಕೆ ಸಂಬಂಧಿಸಿದೆ ಅಪ್ಪ ಅಂದರೆ To reduce green house gases, ಹಸಿರು ಮನೆ ಅನಿಲಗಳನ್ನು ಕಡಿಮೆ ಮಾಡೋದಕ್ಕೆ ಈ ಒಂದು ಪ್ರೋಟೋಕಾಲ್ ನಡೆಯುತ್ತೆ. ಕ್ಯೋಟೋ ಅನ್ನೋ ಪ್ರದೇಶದಲ್ಲಿ ನಡೆಯುತ್ತೆ. ಈ ಕ್ಯೋಟೋ ಅನ್ನೋ ಪ್ರದೇಶ ಎಲ್ಲಿ ಬರುತ್ತಪ್ಪ ಅಂದರೆ ಜಪಾನ್ ದೇಶದಲ್ಲಿ ಬರುತ್ತೆ. ಇದನ್ನ ನೀವು ನೆನ್ಪಿಟ್ಕೋಬೇಕು. ಎಕ್ಸಾಮಲ್ಲಿ ಕೇಳ್ತಾನೆ, ಕ್ಯೋಟೋ ಅನ್ನೋ ನಗರವು ಯಾವ ದೇಶದಲ್ಲಿ ಬರುತ್ತೆ ಅಂತ ಪ್ರಶ್ನೆ ಕೇಳ್ತಾನೆ, ನೆನ್ಪಿಟ್ಕೊಳ್ಳಿ, ಜಪಾನಲ್ಲಿ. ಇಷ್ಟು ನಮ್ಮ People Development and Environment, ಮಾನವ ಅಭಿವೃದ್ಧಿ ಮತ್ತು ಪರಿಸರ. ಇಲ್ಲಿಗೆ ನಿಮ್ಮ ಒಂಬತ್ತನೇ ಚಾಪ್ಟರ್ ಕಂಪ್ಲೀಟ್ ಆಗಿ ಮುಗಿಯುತ್ತೆ. ನಾಳೆ ಎಕ್ಸಾಮ್ ಚೆನ್ನಾಗಿ ಬರೀರಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ನಾನು ಉತ್ತರ ಮಾಡ್ತೇನೆ. ಮತ್ತು ನಿಮ್ಗೇನಾದರೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ನೀವು ಕಮೆಂಟಲ್ಲಿ ಹಾಕಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡೋಣ. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ನೆಕ್ಸ್ಟ್ ಕ್ಲಾಸ್ ಇವತ್ತು ಸಂಜೆನೇ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.